ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋನ ಆರಂಭ ಮಾಡಲಿಕ್ಕಿಂತ ಮುಂಚೆ ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಂದ್ಸಲ ಓಪನ್ ಮಾಡಿ, ಅಲ್ಲಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ TET ಪರೀಕ್ಷೆಯ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿರ್ತಕ್ಕಂಥ ಲಿಂಕ್ಸ್ ಇದೆ, HSTR question papers ಅನ್ನು ಬಿಡಿಸಿರ್ತಕ್ಕಂಥ ಲಿಂಕ್ಸ್ ಇದೆ. ನೀವು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಎಲ್ಲವನ್ನ ಉಚಿತವಾಗಿ ವಾಚ್ ಮಾಡಬಹುದು. ಹಾಗೇನೆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದಷ್ಟು ವಾಟ್ಸ್ಆಪ್ ಲಿಂಕ್ಸ್ ಇದೆ, ಟೆಲಿಗ್ರಾಮ್ ಲಿಂಕ್ಸ್ ಇದೆ, ನೀವು ಕ್ಲಿಕ್ ಮಾಡಿ ಜಾಯಿನ್ ಆಗ್ಲಿಕ್ಕೆ ನಿಮಗೆ ಅವಕಾಶ ಇದೆ. ಸೊ ವಿಚಾರಕ್ಕೆ ಬರೋಣ. ಈಗ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಇವತ್ತು ಈ ವಿಡಿಯೋ ಮಾಡ್ತಾ ಇರುವಂಥದ್ದು, ತಮ್ನೇಲ್ ನಾನು ಕ್ರಿಯೇಟ್ ಮಾಡಿರುವಂಥದ್ದು. ಸೊ 2025ರ TET ಪರೀಕ್ಷೆಗೆ ಅಧಿಸೂಚನೆಯನ್ನ ಮಾಡಲೇ ಇಲ್ವಲ್ಲ ಅಂತ. ಯಾಕೆಂದ್ರೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ, ಸೊ ಯಾಕೋ ಏನೋ ಗೊತ್ತಿಲ್ಲ, ಕೇಂದ್ರೀಯ ದಾಖಲಾತಿ ಘಟಕ ಅಥವಾ ಶಿಕ್ಷಣ ಇಲಾಖೆಯಿಂದ ಇದುವರೆಗೂ ಕೂಡ ಅಧಿಕೃತವಾಗಿ 2025ರಲ್ಲಿ ಏನು ಒಂದು TET examination conduct ಆಗಿ ಈಗಾಗಲೇ ಅಪ್ಲಿಕೇಶನ್ ಪ್ರಾಸೆಸ್ ಕಂಪ್ಲೀಟ್ ಆಗಬೇಕಿತ್ತು ಅಕಾರ್ಡಿಂಗ್ ಟು ಮೀ. ಬಟ್ ಇನ್ನೂ ಕೂಡ ಯಾವುದೇ ರೀತಿಯ ಅಧಿಕೃತವಾದಂಥ ಸುತ್ತೋಲೆಗಳಾಗಲಿ ಅಥವಾ ಒಂದು ಅಧಿಸೂಚನೆಗಳಾಗಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಂದಿಲ್ಲದೆ ಇರತಕ್ಕಂಥದ್ದು. ಅದೆಷ್ಟೋ ಜನ TETಯನ್ನು ಪಾಸ್ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ಆಸೆಯನ್ನ ಯಾರೆಲ್ಲ ಇಟ್ಕೊಂಡಿದ್ರು, ಎಲ್ಲೋ ಒಂದ್ ಕಡೆ ಆ ಎಲ್ಲ ಅಭ್ಯರ್ಥಿಗಳ ಆಸೆಗೆ ಒಂದು ನಿರಾಶೆಯನ್ನು ಉಂಟು ಮಾಡಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ ಈಗ. ಯಾಕಂದ್ರೆ ತುಂಬಾ ಜನ ಹಳೆಯ ಡೇಟಾವನ್ನು ಇಟ್ಕೊಂಡೇ ಇಲ್ಲಿ ಮಾತಾಡ್ತಾರೆ ಇಲ್ಲಿ. ಸರ್ ಅಲ್ಲ ಸರ್, ಲಾಸ್ಟ್ ಟರ್ಮ್ ಅಲ್ಲಿ ನೋಡಿದ್ರೆ ಏಪ್ರಿಲ್ ನೋಟಿಫಿಕೇಶನ್ ಆಗಿತ್ತು, May 30th ಅಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಆಗಿತ್ತು. ಸೊ ಬೇಗ ಕೂಡ ಮಾಡ್ಬಿಟ್ಟಿದ್ರು, ಅಲ್ಲಿ ಟೈಮ್ ಕೂಡ ತುಂಬಾ ಕಡಿಮೆ ಕೊಟ್ಟಿದ್ರು ಓದ್ಕೊಳ್ಳಿಕ್ಕೆ. ಬಟ್ ಎನಿಹಾವ್ ಆಮೇಲೆ ಲಾಸ್ಟ್ ಇಯರ್ ಎಕ್ಸಾಮ್ ಕಂಡಕ್ಟ್ ಆಗ್ತಕ್ಕಂಥ ಡೇಟ್ ಅನ್ನ ಮುಂಚೆನೆ ಡಿಸ್ಕ್ಲೋಸ್ ಮಾಡ್ಬಿಟ್ಟಿದ್ರು. ಆದ್ರೆ ಈ ವರ್ಷ ಏನಕ್ಕೆ TET ಪರೀಕ್ಷೆಯ ಬಗ್ಗೆ ಒಂದು ಸಣ್ಣ ಅಧಿಕೃತವಾದಂಥ ಮಾಹಿತಿಯನ್ನು ಕೂಡ ಸಂಬಂಧಪಟ್ಟಂತ ಇಲಾಖೆ ಆಗಲಿ ಅಧಿಕಾರಿಗಳಾಗ್ಲಿ ಯಾರೂ ಕೊಡ್ಲಿಲ್ವಲ್ಲ, ಸೊ ಏನ್ ರೀಸನ್ ಅಂತ. ಬಟ್ ಈಗ ಏನಾಗ್ಬಿಡಿದೆ ಇದೆಲ್ಲ, ನಾನು according to me internal reservation ಅಂತಕ್ಕಂಥ ಕಾನ್ಸೆಪ್ಟ್ ಇಲ್ಲಿ ಏನಾಗ್ಬಿಡಿದೆ, ಇದು I think ಮೀಸಲಾತಿಯನ್ನು ಕೊಡ್ಲಿಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇದರಿಂದಾಗಿ ಅದೆಷ್ಟು ಅಧಿಸೂಚನೆಗಳು ತಡೆ ಹಿಡಿದ್ಬಿಟ್ಟಿದೆ. ಮೇ ಬಿ TETಯನ್ನ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ ನಾನು. ಸೊ ಈಗ TETಯು ಕೂಡ ಇದಕ್ಕೆ ಸಂಬಂಧಪಟ್ಟಾಗ ಇನ್ಕ್ಲೂಡಿಂಗ್ ಆಗ್ಬಿಟ್ಟಿದೆ ಇದರ ಒಂದು ನೋಟಿಫಿಕೇಶನ್ ಅಂತಕ್ಕಂಥ ನನ್ನ ಅಭಿಪ್ರಾಯ. ಸೊ ಓನ್ಲಿ because of ಈಗ ನೋಡಿ, ಈಗ ಸಮೀಕ್ಷೆ ಎಕ್ಸ್ಟೆಂಡ್ ಆಗ್ತಾ ಇದೆ, ಪೂರ್ಣ ಪ್ರಮಾಣದ ವರದಿ ಬೇಕು ಅಂದ್ರೆ ಇನ್ನೊಂದಷ್ಟು ದಿನ ಅದು ವಿಸ್ತರಣೆ ಆಗ್ತಾ ಇದೆ. ಅದಾದ ನಂತರದಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತಕ್ಕಂಥ ಅದೆಷ್ಟೋ ಸೊ ಹೇಳಿಕೆಗಳು ಎಜುಕೇಶನ್ ಮಿನಿಸ್ಟ್ರಿಂದ ಈಗಾಗಲೇ ಅದು ಹೊರಗಡೆ ಬಂದಿದೆ, ನಿಮ್ಗೆಲ್ಲ ಗೊತ್ತು. ಅವ್ರು ಎಲ್ಲೇ ಹೋದ್ರು ಕೂಡ ಆಫ್ಟರ್ ಇಂಟರ್ನಲ್ ರಿಸರ್ವೇಷನ್ಸ್ ಡೇಟಾ ಬಂತು ಅಂತಂದ್ರೆ ನಾವು ಮಾರನೇ ದಿನ ಇಮಿಡಿಯೇಟ್ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಮೇ ಬಿ ಸೊ ಅವರು ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಮಾಡ್ಲಿಕ್ಕೋ ಏನೋ ಗೊತ್ತಿಲ್ಲ, TET exam notification ಏನಾದರೂ ಡಿಲೇ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಇಲ್ಲಿ. I am not sure about that. Maybe ಒಂದು ಇರ್ಬೋದು ಅಂತಕ್ಕಂಥದ್ದು ನನ್ನ ಒಂದು ಒಪಿನಿಯನ್ ಇಲ್ಲಿ. ಸೊ ನಾನು ಹೇಳೋದಿಷ್ಟೇ, ಈಗ ಜೂನ್ ಅಂತಕ್ಕಂಥದ್ದು ಪ್ರತಿ ವರ್ಷ ಒಂದು ಶೈಕ್ಷಣಿಕ ವರ್ಷದ ಆರಂಭ. ಅದು ಯಾವಾಗಲೂ ಸೊ ಏಪ್ರಿಲ್ ಅಥವಾ ಮೇನಲ್ಲಿ ನೋಟಿಫಿಕೇಶನ್ ಮಾಡ್ತಕ್ಕಂಥ ಒಂದು ಪ್ಲಾನ್ ಮಾಡಿಬಿಟ್ರೆ ಆ ಒಂದು ಅಕಾಡೆಮಿಕ್ ಇಯರ್ಗೆ ಸೊ ಮೋರ್ ದೆನ್ ತುಂಬಾ ಜನ TET aspirants ಆ ಎಕ್ಸಾಮ್ನ ಫೇಸ್ ಮಾಡಿ ಎಲಿಜಿಬಲ್ ಆಗಿ ಹೊರಗೆ ಬರ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಅಥವಾ ಅವರ ಅದೃಷ್ಟ ಸರಿ ಇದ್ದು ಅದೇ ಒಂದು ಟರ್ಮ್ ಅಲ್ಲಿ ಅದೇ ಒಂದು I think ಅಕಾಡೆಮಿಕ್ ಇಯರ್ನಲ್ಲಿ CET ಎಕ್ಸಾಮ್ಗೆ ನೋಟಿಫಿಕೇಶನ್ ಆಗ್ಬಿಟ್ರೆ ಇಮಿಡಿಯೇಟು ಸೊ ಅದೇ ಒಂದು ಹುರುಪಲ್ಲಿ, ಅದೇ ಒಂದು ಉತ್ಸಾಹದಲ್ಲಿ ಅವರು ಪರೀಕ್ಷೆಯನ್ನ ಫೇಸ್ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ನಿರ್ಮಾಣ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರಗಳು ಈ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಗಮನ ಹರಿಸಬೇಕು. ಈಗ ತುಂಬಾ ಅಧಿಸೂಚನೆಗಳು only because of internal reservations ಇಂದಾಗಿ ಸ್ಟೇ ಆಗ್ಬಿಡಿದೆ. ನಿಮ್ಗೆಲ್ಲಾದ್ರೂ ಕಾಲ ಕಾಲಕ್ಕೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ನಮ್ಮ ವಾಹಿನಿಯಿಂದ ನಿಮಗೆ ಹೇಳಿದ್ದೀನಿ ನಾನು. ಸೊ ಹಾಗಾಗಿ 2 ಇಯರ್ಸ್ 3 ಇಯರ್ಸ್ ಬ್ಯಾಕ್ ಏನೋ ಒಂದ್ಸಲ ಏನೋ ತುಂಬಾ ಲೇಟಾಗಿ ನೋಟಿಫಿಕೇಶನ್ ಆಗ್ಬಿಡ್ತು TET exam. ಬೇಕಾದ್ರೆ ನೀವು ಈಗಲೂ ಕೂಡ schooleducation.com ಅಲ್ಲಿ ಹೋಗ್ಬಿಟ್ಟು ಪ್ರೀವಿಯಸ್ ಇಯರ್ಸ್ ಡೇಟಾ TETಗೆ ಸಂಬಂಧಪಟ್ಟಿದ್ದ ಲಿಂಕ್ಸ್ನ ಕ್ಲಿಕ್ ಮಾಡಿ ನೋಡ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಸೊ ಯಾವ್ಯಾವ ವರ್ಷದಲ್ಲಿ ಯಾವಾಗ ನೋಟಿಫಿಕೇಶನ್ ಆಗಿ ಯಾವಾಗ ಎಕ್ಸಾಮ್ ಕಂಡಕ್ಟ್ ಆಗಿತ್ತು ಅಂತ. ಸೊ ಏನೇ ಆಗಲಿ, ಒಂದು ವರ್ಷದಲ್ಲಿ ಒಂದು ತಿಂಗಳಲ್ಲಿ ಒಂದು ನೋಟಿಫಿಕೇಶನ್ ಮಾಡ್ತಾರೆ ಅಂದ್ರೆ ಸೊ ಆ ಒಂದು ಕಲ್ಚರನ್ನ ಅಥವಾ ಅದೇ ಡೇಟ್ಗೆ ಸೊ ಅದೇ ಮಂತ್ಗೆ ಕರೆಕ್ಟ್ ಆಗಿ ಒಂದು ನೋಟಿಫಿಕೇಶನ್ ಮಾಡಬೇಕು. ಅವಾಗ ಏನಾಗುತ್ತೆ, ಈ ತುಂಬಾ ಜನ ಈಗಾಗಲೇ TET aspirants so ಈಗ ಆಗ್ಬೋದು, ಬೇಗ ಏಪ್ರಿಲ್ ಆಗ್ಬೋದು ಅಥವಾ ಏಪ್ರಿಲ್ ಮಿಡ್ಲ್ಗೆ ಆಗ್ಬೋದು ಅಂತ ಅನ್ಕೊಂಡು ಅವರ ಅಧ್ಯಯನಗಳನ್ನ ಒಳ್ಳೆ ರೀತಿಯ ಟೈಮ್ ಟೇಬಲ್ ಹಾಕೊಂಡು ಒಳ್ಳೆ ವಿಧಾನದಲ್ಲಿ ಅವರು ಪ್ರಿಪ್ರೇಷನ್ ಮಾಡಿಕೊಂಡು ಬದ್ಧತೆಯಿಂದ ಈಗಾಗಲೇ ಸಿದ್ಧರಾಗಿರ್ತಾರೆ ಅವರು. ಸೊ ಆನ್ ಟೈಮ್ಗೆ ನೋಟಿಫಿಕೇಶನ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಸಮ್ವೇರ್ ಎಲ್ಲೋ ಒಂದ್ ಕಡೆ ಅವರ ಒಂದು ಏನು ಆಂಬಿಷನ್ಸ್ ಇತ್ತು, ನಾವು ಕ್ಲಿಯರ್ ಮಾಡ್ಕೊಳ್ಬೇಕು, ಎಕ್ಸಾಮ್ ಬರಿಬೇಕು ಅಂತಕ್ಕಂಥ, ಅದಕ್ಕೆ ಡಿಸಪಾಯಿಂಟ್ ಮಾಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಹಾಗೆ ಆಗ್ಬಾರ್ದು. ಸೊ ಗೊತ್ತಿಲ್ಲ ಅಂದ್ರೆ ಆಕ್ಯುರೇಟ್ ಆಗಿ ಸ್ಪೆಸಿಫಿಕ್ ಆಗಿ ಒಂದು ಪ್ರತಿಯೊಂದು ವರ್ಷ ಒಂದು ಯಾವ ತಿಂಗಳಲ್ಲಿ ಮಾಡಬೇಕು ಅಂತ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡಿದ್ದೇ ಆದ್ರೆ ಸೊ ಎಲ್ಲವೂ ಕೂಡ ಒಂದು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಈ ಅಧಿಸೂಚನೆಗಳನ್ನ ಅವ್ರು ಮಾಡಿಕೊಂಡು I think ನಿರ್ವಹಣೆ ಮಾಡಲಿಕ್ಕೆ ಅಥವಾ ಅದನ್ನ ಕಂಡಕ್ಟ್ ಮಾಡಲಿಕ್ಕೆ ಒಂದು ನಿರ್ಮಾಣವನ್ನ ಒಳ್ಳೆ ರೀತಿಯಲ್ಲಿ ಅವರೇ ಸಿದ್ಧತೆಯನ್ನು ಮಾಡ್ಕೊಳ್ಬೋದು. ಇದು ನನ್ನ ಅಭಿಪ್ರಾಯ ಇದು. ಹಾಗಾಗಿ ಸೊ ಏನಾಗುತ್ತೋ ಗೊತ್ತಿಲ್ಲ. ಈಗ ಏಪ್ರಿಲ್ ಕಂಪ್ಲೀಟ್ ಆಗೋಯ್ತು, ಮೇ ಆಗೋಯ್ತು, ಸೊ ಜೂನ್ ಫಸ್ಟ್ ವೀಕ್ ಕೂಡ ಎಂಡ್ ಆಗ್ಬಿಟ್ಟಿದೆ ಈಗ. ಸೊ ನಮಗೂ ಅನುಮಾನ ಸ್ಟಾರ್ಟ್ ಆಗ್ಬಿಟ್ಟಿದೆ, ಏನು ಜೂನಲ್ಲಿ ಆಗುತ್ತೋ ಇಲ್ವೋ ಅಂತಕ್ಕಂಥದ್ದು. ಯಾಕಂದ್ರೆ ಇಷ್ಟು ಈಗ 2 ತಿಂಗಳು ಆಗೋಯ್ತು. ಈಗಾಗಲೇ ಅಪ್ಲಿಕೇಶನ್ ಕಾಲ್ ಫಾರ್ ಮಾಡಿ ಎಕ್ಸಾಮ್ ಅದು ಅಪ್ಲಿಕೇಶನ್ ಎಂಡ್ ಡೇಟ್ ಕ್ಲೋಸ್ ಆಗಿ ಪ್ರಿಪ್ರೇಷನ್ ಮಾಡ್ತಕ್ಕಂಥ ಟೈಮ್ ಇದು. ನೋಟಿಫಿಕೇಶನ್ ಆಯಿತು ಅಂದ್ರೆ ಅಲ್ಲಿಂದಾನೇ ಕೆಲವರು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಇನ್ನ ಕೆಲವರು ನೋಟಿಫಿಕೇಶನ್ ಮುಂಚೆನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡು ನೋಟಿಫಿಕೇಶನ್ ಬಂದ ಮೇಲೆ ಸಿಲೆಬಸ್ ಅನ್ನ I think 60% already complete ಮಾಡ್ಕೊಂಡಿರ್ತಾರೆ ಅವರು. ಮತ್ತೆ ರಿವಿಷನ್ ಮಾಡ್ಕೊಳ್ಳಿಕ್ಕೆ ಅವ್ರು ಪ್ಲಾನ್ ಮಾಡೋ ಅಂದ್ರೆ ಒಬ್ಬೊಬ್ಬರ ಒಂದು ಥಾಟ್ಸ್ ಒಂದು ರೀತಿಯಲ್ಲಿ ಇರುತ್ತೆ, ಅವ್ರ ಟೈಮ್ ಟೇಬಲ್ ಆಗ್ತಕ್ಕಂಥ ಕ್ರಮ ಅದು. ಸೊ ಹಾಗಾಗಿ ಯಾಕಂದ್ರೆ ಲಾಸ್ಟ್ ಟೈಮ್ ಏನಾಗ್ಬಿಟ್ಟಿತ್ತು, ಯಾವಾಗ TET conduct ಆಗುತ್ತೆ ಅಂತ ಮುಂಚೆನೆ ಗೊತ್ತಾಗ್ಬಿಡ್ತು ಡೇಟ್ ಅದು. ಬಟ್ ಈ ವರ್ಷ ಯಾವುದೇ ರೀತಿಯ ಒಂದು ಸಣ್ಣ ಮಾಹಿತಿಯು ಕೂಡ ಇದ್ರ ಬಗ್ಗೆ ಹೊರಬಂದಿಲ್ಲ. ಇದೇ ಕೂಡ ವಿಷಾದನೀಯ ಆಗಿರುವಂಥದ್ದು. ಹಾಗಾಗಿ ಸಾಧ್ಯವಾದಷ್ಟು ಬೇಗ ಎಕ್ಸಾಮ್ ಅನ್ನ ಕಾಲ್ಫರ್ ಮಾಡಿ ಎಲ್ಲಾ TET ಆಸ್ಪಿರೆಂಟ್ಸ್ಗೆ ಒಂದು ಅವಕಾಶವನ್ನು ಕೊಟ್ಟು ಆ್ಯಂಡ್ ಆಫ್ಟರ್ವರ್ಡ್ಸ್ ಅದಾದ ನಂತರದಲ್ಲಿ ಏನಾದರೂ ಇಮಿಡಿಯೇಟ್ CET ಆಯಿತು ಅಂದ್ರೆ ಅವರು ಅದೇ ಒಂದು ಹುರುಪಲ್ಲಿ ಉತ್ಸಾಹದಲ್ಲಿ CET exam ಅನ್ನ ಫೇಸ್ ಮಾಡಿ ಸಕ್ಸಸ್ ಆಗ್ಲಿಕ್ಕೆ ಕೂಡ ಅದು ಅವಕಾಶವನ್ನು ಮಾಡಿಕೊಟ್ಟಂಗೆ ಆಗ್ಬಿಡುತ್ತೆ ಸರ್ಕಾರಗಳು. ಬಟ್ ಈಗ ಏನು ಮಾಡ್ತಾವೋ ಬಿಡ್ತಾವೋ ನಮ್ಗಂತೂ ಗೊತ್ತಾಗಿಲ್ಲ. ಯಾಕಂದ್ರೆ ಈ ಇತ್ತೀಚಿನ ಕೆಲವೊಂದು ಟೀಚರ್ ರಿಕ್ರೂಟ್ಮೆಂಟ್ಸ್, ಈ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಈ ಮಾಹಿತಿಗಳನ್ನ ನಾವು ನೋಡ್ತಾ ಇದ್ರೆ ಇದೇನಿದು ಕಾಲಕಾಲಕ್ಕೆ ಯಾವುದನ್ನು ಮಾಡೋ ರೀತಿ ಕಾಣ್ತಾ ಇಲ್ಲ ಅಂತಕ್ಕಂಥ ನಮ್ಮ ಅಭಿಪ್ರಾಯ ಇಲ್ಲಿ. ಬಟ್ ಏನೇ ಆಗಲಿ ಈ ವರ್ಷ ಸ್ಟಾಪ್ ಮಾಡೋದು ಬೇಡ ನೋಟಿಫಿಕೇಶನ್. ಅಟ್ಲೀಸ್ಟ್ ಜೂನ್ ಈ ತಿಂಗಳು ಕಂಪ್ಲೀಟ್ ಆಗೋದ್ರ ಒಳಗಾಗಿ ಜೂನ್ ಮಿಡ್ಲಲ್ಲಾದರೂ ನೋಟಿಫಿಕೇಶನ್ ಮಾಡಿದ್ರೆ ಎಲ್ಲೋ ಒಂದು ಕಡೆ ಬೇಗ ಎಕ್ಸಾಮನ್ನು ಫೇಸ್ ಮಾಡಿ ತುಂಬ ಜನ ಅಭ್ಯರ್ಥಿಗಳು ಯಾರು ಕ್ಲಿಯರ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದಾರೋ ಅವರಿಗೆಲ್ಲ I think somewhere ಒಂದು ಒಳ್ಳೆ ಶುಭ ಸುದ್ದಿಯನ್ನು ಕೊಡೋ ಥರ ಆಗುತ್ತೆ. ಹಾಗಾಗಿ ಇವೆಲ್ಲವನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು ನಮ್ಮ ವಾಹಿನಿಯಿಂದ, ಸೊ ಹಂಚ್ಕೊಂಡಿದ್ದೀನಿ. ಸೊ let's see, ನಾವು ಕೂಡ ಎಲ್ಲ ವೆಬ್ಸೈಟನ್ನು ಬ್ರೌಸ್ ಮಾಡಿ ನೋಡ್ತಾ ಇರ್ತೀವಿ, ಎಲ್ಲಾದರೂ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಬಂದಿರ್ಬೋದು ಅಂತ. ಆ ರೀತಿಯ ಯಾವುದೇ ವಿವರಗಳು ಅಧಿಕೃತವಾಗಿ ಬಂದಿಲ್ಲ. ಸೊ ಬಂದರೆ ಖಂಡಿತವಾಗ್ಲೂ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಸೊ ಧನ್ಯವಾದ ಈ ಒಂದು ವಿಡಿಯೋವನ್ನು ವಾಚ್ ಮಾಡೋದಕ್ಕೆ.